ಟೀಕೆ ಮಾಡ್ಲಿ ಅಂತಾನೆ ಹೇಳ್ತಾ ಇರೋದು ನಾನು ಯಾಕೆಂದ್ರೆ ನನಗೆ ಗೊತ್ತಿದೆ ನಾನು ಅವ್ರಿಗೆಲ್ಲ ಎ ಸಹಾಯ ಮಾಡಿದೀನಿ ಅಂತ ನನಗ್ ಗೊತ್ತಿದೆ ಮಾಡಿಸ್ಕೊಂಡವ್ರಿಗೆ ಗೊತ್ತಿದೆ ನಾನು ಅವ್ರಿಗೆ ಹೇಳ್ತಾ ಇದ್ದೀನಿ ಇದು ರಾಜ್ಯದ ಕಾಸು ನೆಲ ಜಲ ನಿಮ್ಮ ಭಾಷೆ ಈಗ ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ ನಮ್ಗೆ ಮಾಡಿದೀವಾ ಅವ್ರ ಚಿತ್ರ ಬೆಳಿಲಿ ಅಂತ ಅವ್ರ ಚಿತ್ರ ಬೆಳಿಲಿ ಅಂತ ಅದಕ್ಕೆ ಅವ್ರು ಬಂದ್ಬಿಟ್ಟು ಅವ್ರ ಪ್ರಚಾರ ಅವ್ರು ಮಾಡ್ಕೊಳ್ಳಿ ನಾವು ಬೆಳಗ್ಗೆ ಸಾಯಂಕಾಲ ನಾವು ಪ್ರಚಾರ ಮಾಡಕ್ ಹೇಳಿ ಇರ್ಲಿ ಪಾಪ ಅವ್ರ ನಾಗಭರಣಂದು ಮಾಡಿಲ್ದೇ ಇರ್ಬೋದು ನಾನು ಪಾಪ ನಮ್ಮ ಯಾರ ಇಲಾಖೆ ತಪ್ಪಿದ್ಯೋ ಇಲ್ಲ ಜ ತಪ್ಪಿದ್ಯೋ ಬಟ್ ಕಾರ್ಯಕ್ರಮ ಅವ್ರದ್ದು ಅವ್ರ ಕಾರ್ಯಕ್ರಮ ನಾನು ನನ್ಗೆ ಗೊತ್ತು ನನಗೆ ಟೀಕೆ ಮಾಡ್ತಾರೆ ಟೀಕೆ ಮಾಡಿದ್ರೆ ಎಚ್ಚರಿಕೆ ಮಾಡ್ಬೇಕಲ್ಲ ನಂಗೇನ್ ಟೀಕೆ ಮಾಡಿದ್ರೆ ನಂಗೇನು ಬೇಜಾರ ಏನಿಲ್ಲ ಇಲ್ಲ ನಾವು ತಪ್ಪು ಮಾಡಿದ್ರು ನಾವು ಕರೆಕ್ಟ್ ತಪ್ಪು ಮಾಡಿದ್ರೆ ಮಾಡಿದ್ರು ಕರೆಕ್ಟ್ ಅವ್ರದ್ದು ಇದು ನಾವು ಫಿಲಮ್ ಇಲ್ಲದೆ ನಾವು ಬದುಕ ನಮ್ ಶಕ್ತಿ ಇದೆ ಬಟ್ ಅವ್ರಿಗೆ ಸರ್ಕಾರ ಅವ್ರು ಪ್ರಮೋಟ್ ಮಾಡ್ಕೋಬೇಕಾರೆ ಸರ್ಕಾರನೂ ಬೇಕು ಜನ ಬೇಕು ಅವ್ರಿಗೆ ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ